Hello friends, welcome to Vindhya Acharya's kitchen. Friends, ನಾನಿವತ್ತು ಗ್ಯಾಸನ್ನು ಹಚ್ಚದೆ ಬರೀ ಒಂದು ಹದಿನೈದು ನಿಮಿಷದಲ್ಲಿ ಒಂದು ಟೇಸ್ಟಿಯಾದ ಡೆಸರ್ಟನ್ನು ಮಾಡ್ತಾಯಿದ್ದೇನೆ. ಮಾಡಲಿಕ್ಕೆ ತುಂಬ ಟೇಸ್ಟಿಯಾಗಿರ್ತದೆ, ಸುಲಭವಾಗಿರ್ತದೆ, ಮತ್ತು ಮನೆಯಲ್ಲಿ ಮಾಡಿದಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾವುದಾದ್ರೂ ಬೇಕರಿಯಿಂದ, ಒಳ್ಳೆ ಬೇಕರಿಯಿಂದ ತಂದ ಒಳ್ಳೆ ಡೆಸರ್ಟ್ ಥರ ಇರ್ತದೆ, ತುಂಬ ಟೇಸ್ಟಿಯಾಗಿರ್ತದೆ. ಮಕ್ಕಳಿಗೆಲ್ಲ cooking without fire ಇದ್ದರೆ, ಕಾಂಪಿಟೇಷನ್ ಇರುವಾಗ ಇದನ್ನೆಲ್ಲ ನೀವು ಸುಲಭವಾಗಿ ಮಾಡ್ಕೊಳ್ಬೋದು. ಈಗ ಇದನ್ನು ಹೇಗೆ ಮಾಡೋದಂತ ನೋಡ್ಕೊಳ್ಳುವ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾನಿಲ್ಲಿ ಸ್ವಲ್ಪ ಬ್ರೆಡ್ ಸ್ಲೈಸನ್ನು ತಗೊಂಡಿದ್ದೇನೆ. ಈ ಥರ ಒಂದು ಮುಚ್ಚಳದ ಸಹಾಯದಿಂದ ಈ ಥರ ಇದನ್ನು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ನಿಮ್ಮ ಹತ್ರ ಕುಕ್ಕಿ ಕಟ್ಟರ್ ಇದ್ದರೆ ಅದರಿಂದ ಬೇಕಾದ್ರೂ ಕಟ್ ಮಾಡ್ಕೊಳ್ಬೋದು. ಇದು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಜಾಸ್ತಿ ವೇಸ್ಟೇಜ್ ಆಗೋದಿಲ್ಲ. ಅಂದರೆ ವೇಸ್ಟ್ ಬ್ರೆಡ್ ಇದು ಸೈಡಲ್ಲಿ ನಾವು ಕಟ್ ಮಾಡ್ತೀವಲ್ಲ, ಅದು ಜಾಸ್ತಿ ವೇಸ್ಟ್ ಆಗುವಾಗೆ ನಾವು ಸಣ್ಣದು ಮುಚ್ಚಳ ಡಬ್ಬದಿಂದ ಡಬ್ಬದ ಮುಚ್ಚಳದಿಂದ ಕಟ್ ಮಾಡಿಕೊಂಡ್ರೆ ಅದು ನಮಗೆ ಸೈಡಿದೆಲ್ಲ ಜಾಸ್ತಿ ವೇಸ್ಟ್ ವೇಸ್ಟ್ ಆಗ್ತದೆ. ಇದು ನೋಡಿ ಸ್ವಲ್ಪ ದೊಡ್ಡದಾಗಿ ಉಂಟು. ಈ ಸೈಜಿದು ಮುಚ್ಚಳ ತಗೊಂಡು ಕಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ಸ್ಕ್ವೇರಾಗಿ ಮಾಡ್ಕೊಳ್ಳೋದಂದ್ರೆ ಸಹ ಮಾಡ್ಕೊಳ್ಬೋದು. ಸೈಡಿದು ಆ ಬ್ರೆಡ್ಡಿನ ಬ್ರೌನ್ ಪೀಸಸನ್ನೆಲ್ಲ ತಗೊಂಡ್ರೆ ಆಯಿತು. ಇಲ್ಲಿ ನಾನು ಒಂದು ಪ್ಯಾಕೆಟ್ನಷ್ಟು ಮಿಲ್ಕ್ ಪೌಡ್ರನ್ನು ತಗೊಂಡಿದ್ದೇನೆ. ಖಾಲಿ ಟೆನ್ ರುಪೀಸ್ ಇದು ಒಂದು ಪ್ಯಾಕೆಟ್ ಮಿಲ್ಕ್ ಪೌಡ್ರನ್ನು ತಗೊಂಡಿದ್ದೇನೆ. ಇದಕ್ಕೀಗ ಒಂದು ನಾಲ್ಕು ಸ್ಪೂನ್ನಷ್ಟು ಮಿಲ್ಕ್ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ನಾಲ್ಕು ಸ್ಪೂನ್ ಮಿಲ್ಕ್ ಪೌಡ್ರ್ ಹಾಕ್ಕೊಂಡ್ಮೇಲೆ ಇದಕ್ಕೆ ನಾನು ಎರಡು ಸ್ಪೂನ್ನಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಬಿಸಿ ಮಾಡಿ ತಣ್ಣಗೆ ಆದ ಹಾಲನ್ನು ಹಾಕ್ಕೊಳ್ತಾ ಇದ್ದೇನೆ. ಹಸಿ ಹಾಲನ್ನು ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಬಿಸಿ ಕುದಿಸಿ ತಣ್ಣಗೆ ಆದ ಹಾಲನ್ನು ಯೂಸ್ ಮಾಡ್ಕೊಳ್ಳಿ. ಎರಡು ಸ್ಪೂನನ್ನು ಹಾಲನ್ನು ಹಾಕ್ಕೊಂಡು ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೇನಾದರೂ ಇದು ಕಮ್ಮಿ ಅಂತ ಅನಿಸಿದರೆ, ತುಂಬ ಗಟ್ಟಿ ಆಯಿತು ಅಂತ ಅನಿಸಿದರೆ ಇನ್ನೊಂದು ಸ್ಪೂನ್ ಹಾಲು ಹಾಲು ಹಾಕ್ಕೊಂಡು ಇದನ್ನು ಕ್ರೀಮ್ ಥರ ನೋಡಿ, ಈ ಥರ ಕ್ರೀಮಿ ಕನ್ಸಿಸ್ಟೆನ್ಸಿ ಬರುವಾಗೆ ಈ ಥರ ಸ್ವಲ್ಪ ತುಂಬ ತೆಳುವಾಗುವಲ್ಲ, ತುಂಬ ಗಟ್ಟಿಯಾಗುವಲ್ಲ, ಸ್ವಲ್ಪ ಕ್ರೀಮ್ ಎಲ್ಲ ಇರ್ತದಲ್ಲ ಆ ಥರ ಮಾಡ್ಕೊಳ್ಬೇಕು. ಈಗ ಇಲ್ಲಿ ಒಂದು ಅಗಲವಾದ ಒಂದು ಪ್ಲೇಟ್ ತಗೊಂಡಿದ್ದೇನೆ, ಟ್ರೇ ತಗೊಂಡಿದ್ದೇನೆ. ಇದಕ್ಕೆ ಒಂದು ಕಪ್ನಷ್ಟು ನೀರು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಶುಗರ್ ಪೌಡರನ್ನು ಹಾಕ್ಕೊಂಡಿದ್ದೇನೆ. ಸಕ್ಕರೆ ಪೌಡ್ರ್ ಮಾಡಿ ಹಾಕೊಳ್ಳೋದ್ರಿಂದ ಬೇಗ ಕರಗ್ತದೆ, ಅದಕ್ಕೋಸ್ಕರ ಸಕ್ಕರೆ ಪೌಡ್ರನ್ನು ಹಾಕ್ಕೊಂಡಿದ್ದೇನೆ. ನೀವು ಬೇಕಾದರೆ ಸಕ್ಕರೆ ಬೇಕಾದರೂ ಹಾಕ್ಕೊಳ್ಬೋದು. ಒಂದು ಐದಾರು ಸ್ಪೂನ್ ಸಕ್ಕರೆ ಹಾಕ್ಕೊಂಡ್ರೆ ಸಾಕಾಗ್ತದೆ. ಈಗ ಇದನ್ನು ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ನಾನು ಒಂದು ಕಾಲು ಸ್ಪೂನ್ನಷ್ಟು ವೆನಿಲಾ ಎಸೆನ್ಸನ್ನು ಹಾಕ್ಕೊಂಡಿದ್ದೇನೆ. ಇಲ್ಲದ್ರೆ ನೀವು ಬೇರೆ ಪೈನಾಪಲ್ ಪೈನಾಪಲ್ ಎಸೆನ್ಸ್ ಇದ್ದರೆ ಅದು ಬೇಕಾದರೆ ಹಾಕ್ಕೊಳ್ಬೋದು. ಈಗ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ನಾನು ಒಂದು ಎರಡು ಸ್ಪೂನಷ್ಟು ಫುಡ್ ಕಲರನ್ನು ಹಾಕ್ಕೊಂಡಿದ್ದೇನೆ, ಪಿಂಕ್ ಕಲರ್ ಫುಡ್ ಕಲರನ್ನು ಹಾಕ್ಕೊಂಡಿದ್ದೇನೆ. ಈಗ ಒಂದು ಬ್ರೆಡ್ ಸ್ಲೈಸನ್ನು ತೆಕ್ಕೊಂಡು ಅದರ ಮೇಲೆ ನಾವು ಮಾಡಿದ ಮಿಲ್ಕ್ ಪೌಡರಿದ್ದು ಪೇಸ್ಟ್ ಉಂಟಲ್ಲ, ಕ್ರೀಮ್, ಅದನ್ನು ಈ ಥರ ಚೆನ್ನಾಗಿ ನಾವು ಬಟರ್ ಹೇಗೆ ನಾವು ಸ್ಯಾಂಡ್ವಿಚ್ ಮಾ ಬಟರೆಲ್ಲ ಹೇಗೆ ಹಾಕ್ಕೊಳ್ತೇವೆ ಆ ಥರ ಚೆನ್ನಾಗಿ ಇದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಇನ್ನೊಂದು ಬ್ರೆಡ್ಡನ್ನು ಅದರ ಮೇಲೆ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಪ್ರೆಸ್ ಮಾಡಿಕೊಂಡು ತೆಗೆದಿಟ್ಕೊಳ್ತೇನೆ. ಇಲ್ಲಿ ನಾನು ಮೊದಲೇ ಡೆಸಿಕೇಟೆಡ್ ಕೋಕೋನಟನ್ನು ರೆಡಿ ಮಾಡಿಟ್ಕೊಂಡಿದ್ದೇನೆ. ಯಾಕೆಂದರೆ ನಾವು ಇದನ್ನು ಶುಗರ್ ಸಿರಪ್ಗೆ ಡಿಪ್ ಮಾಡಿದ ಕೂಡಲೇ ಸೀದಾ ತೆಗೆದು ಡೆಸಿಕೇಟೆಡ್ ಕೋಕೋನಟಿಗೆ ಡಿಪ್ ಮಾಡಬೇಕು. ನೋಡಿ, ತುಂಬ ಒತ್ತಿ ಡಿಪ್ ಮಾಡಲಿಕ್ಕಿಲ್ಲ ಶುಗರ್ ಸಿರಪಲ್ಲಿ, ಸ್ವಲ್ಪ ಮೇಲಿಂದ ಡಿಪ್ ಮಾಡಿ, ಅಂದರೆ ಶುಗರ್ ಸಿರಪ್ ಇದಕ್ಕೆಲ್ಲ ತಾಗುವಾಗೆ ಎರಡೂ ಕಡೆ ಡಿಪ್ ಮಾಡಿ ಆಗಲೇ ಫಾಸ್ಟಾಗಿ ತೆಗೆದು ಅದನ್ನು ಈ ಥರ ಡೆಸಿಕೇಟೆಡ್ ಕೋಕೋನಟ್ ಮೇಲೆ ಹಾಕ್ಕೊಂಡು ಇದಕ್ಕೆಲ್ಲ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಬೇಕು. ಅಂದರೆ ಎಲ್ಲ ಕಡೆ ಇದು ಕರೆಕ್ಟಾಗಿ ಕೋಟ್ ಆಗಬೇಕು ಡೆಸಿಕೇಟೆಡ್ ಕೋಕೋನಟ್. ನೋಡಿ, ಈ ಥರ ಕರೆಕ್ಟಾಗಿ ಎಲ್ಲ ಕಡೆ ಹಿಡ್ಕೊಂಡಿದೆ. ಈಗ ಅದೇ ಥರ ಇನ್ನೊಂದು ಬ್ರೆಡ್ ಸ್ಲೈಸನ್ನು ತಗೊಂಡು ಅದರ ಮೇಲೆ ಮಿಲ್ಕ್ ಇದು ಮಿಲ್ಕ್ ಪೌಡರ್ ಕ್ರೀಮನ್ನು ಹಾಕ್ಕೊಂಡು ಅದರ ಮೇಲೆ ಇನ್ನೊಂದು ಬ್ರೆಡ್ ಸ್ಲೈಸನ್ನು ಇಟ್ಕೊಂಡು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ಒಂದು ಬ್ರೆಡ್ ಇನ್ನೊಂದು ಬ್ರೆಡ್ಗೆ ಅಂಟ್ಕೊಳ್ಬೇಕು, ಹಾಗೆ ಪ್ರೆಸ್ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ನೋಡಿ, ಈ ಥರ ಮಿಲ್ಕ್ ಪೌಡ್ರ್ ಶುಗರ್ ಸಿರಪಿಗೆ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಆಮೇಲೆ ನಾವು ಮೊದಲೇ ರೆಡಿ ಮಾಡಿಟ್ಟ ಡೆಸಿಕೇಟೆಡ್ ಕೋಕೋನಟ್ಗೆ ಇದನ್ನು ಡಿಪ್ ಮಾಡ್ಕೊಳ್ತಾ ಇದ್ದೇನೆ. ಡೆಸಿಕೇಟೆಡ್ ಕೋಕೋನಟ್ ಇಲ್ಲಾಂದರೆ ತೆಂಗಿನಕಾಯಿನ ವೈಟ್ ಪಾರ್ಟನ್ನು ಮಾತ್ರ ಚೆನ್ನಾಗಿ ಸ್ವಲ್ಪ ಹುರ್ಕೊಂಡು ಪೌಡರ್ ಮಾಡಿಕೊಂಡ್ರೆ ಸಾಕಾಗ್ತದೆ, ಅದನ್ನು ಸಹ ಯೂಸ್ ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಆಗಿದೆ, ಟೇಸ್ಟಿಯಾಗಿದೆ. ಬ್ರೆಡ್ಡಿಂದ ಮಾಡಿದಂತ ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟು ಟೇಸ್ಟಿಯಾಗಿ ಆಗಿದೆ. ನಾವೀಗ ಕೇಕೆಲ್ಲ ತಂದು ತಿಂದರೆ ಹೇಗಿರ್ತದೆ ಆ ಥರ ಉಂಟು ಟೇಸ್ಟು. ನೀವು ಒಂದ್ಸಲ ಟ್ರೈ ಮಾಡಿ. ನನ್ನ ರೆಸಿಪೀಸ್ ಇಷ್ಟ ಆಗಿದೆ ನನ್ನ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.